ಸ್ನೇಹಿತರೆ, ಕಡಲೆ ಹಿಟ್ಟಿನಿಂದ ಒಂದು ಸ್ವೀಟ್ ಮಾಡೋಣ ಬನ್ನಿ. ಹಳೆ ಕಾಲದ ಸ್ವೀಟ್ ಇದು, ತುಂಬ ರುಚಿಯಾಗಿರುತ್ತೆ ಈ ಸ್ವೀಟು. ಒಂದು ಬಟ್ಲ ತುಪ್ಪ ತಗೊಳ್ಳಿ, ಒಂದು ಬಟ್ಲ ಸಕ್ಕರೆ ತಗೊಳ್ಳಿ, ಒಂದು ಬಟ್ಲ ಕಡಲೆ ಹಿಟ್ಟು ತಗೊಳ್ಳಿ, ಒಂದು ಬಟ್ಲ ಹಾಲು ತಗೊಳ್ಳಿ. ಕಾಯಲು ಇಡಿ, ಒಂದು ಬಟ್ಲು ತುಪ್ಪ ಹಾಕಿ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ತುಪ್ಪಕ್ಕೆ ಕೈ ಆಡಿಸ್ತಾ ಇರಿ. ಇದು ಕಡಲೆ ಹಿಟ್ಟು. ಸ್ವೀಟ್ ತುಂಬ ರುಚಿಯಾಗಿರುತ್ತೆ. ಒಂದು ಬಟ್ಲು ಹಾಲು ಹಾಕಿ ಸ್ವೀಟಿಗೆ ಗಟ್ಟಿ ಆಗೋ ತನಕ ಕೈ ಆಡಿಸಿ. ಇದು ಸಕ್ಕರೆ ಹಾಕಿ ಒಂದು ಕಪ್ಪು. ಕೈ ಆಡಿಸ್ತಾ ಇರಿ ಹೀಗೆ. ತುಂಬ ರುಚಿಯಾಗಿರೋ ಸ್ವೀಟ್ ಇದು, ಹಳೆ ಕಾಲ ಸ್ವೀಟು. ಗಟ್ಟಿ ಆಗ್ತಿದೆ ನೋಡಿ ಸ್ವೀಟ್ ಇದು. ಸ್ವಲ್ಪ ಏಲಕ್ಕಿ ಹಾಕಿ. ಇದು ಮೈಸೂರು ಪಾಕ್ ಥರನೇ ಸ್ವೀಟ, ಮೈಸೂರು ಪಾಕ್ ಅಲ್ಲ ಇದು. ಇದು ಅರ್ಧ ಈ ಥರ ಕೈ ಆಡಿಸ್ಕೊತೀರಿ. ಗ್ರಿಪ್ಪಿರುವ ಕಡಾಯಿ ತೊಗೊಳ್ಳಿ, ಇಲ್ಲಾಂದ್ರೆ ತಳ ಹತ್ತುತ್ತೆ. ಸಣ್ಣ ಉರಿ ಇಟ್ಟು ಕೈ ಆಡಿಸಿ, ಗಟ್ಟಿ ಆಗೋ ತನಕ ಕೈ ಆಡಿಸಿ. ಇದಾಗಿದೆ ನೋಡಿ ಸ್ವೀಟ್. ಈ ಥರ ಗಟ್ಟಿ ಆಗಬೇಕಿದು. ತುಂಬ ರುಚಿಯಾಗಿರುತ್ತೆ ಇದು ಸ್ವೀಟ್. ಸಲ ಮಾಡಿ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ. ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ ಇದು ಸ್ವೀಟು. ಒಂದು ಹತ್ತು ನಿಮಿಷ ಆರಲು ಇಡಿ ಬಿಡಿ.
ಹತ್ತರಿಂದ ಹದಿನೈದು ನಿಮಿಷ ಆರಲು ಬಿಡಿ. ಆಮೇಲೆ ಇದು ಕಟ್ ಮಾಡ್ಕೊಳ್ಳಿ. ಸ್ವೀಟು ಪೀಸ್ ಪೀಸ್ ಆಗುತ್ತೆ. ಆರಿದ ನಂತರ ತುಂಬ ಟೇಸ್ಟ್ ಕೊಡುತ್ತೆ. ತುಂಬ ರುಚಿಯಾದ ಸ್ವೀಟ್ ಇದು, ಹಳೆ ಕಾಲದ ಸ್ವೀಟು. ರುಚಿಕರವಾದ ಸ್ವೀಟ್ ರೆಡಿಯಾಗಿದೆ ನೋಡಿ. ಈ ಥರ ಹಲಿಪೆ ಹಲಿಪೆ ಬಂದಿದೆ ನೋಡಿ.